ಇತ್ತೀಚಿನ ಹೆಣ್ಮಕ್ಳಿಗೆ ಬಹಳವಾಗಿ ಕಾಡಂತಹ ಒಂದು ಸಮಸ್ಯೆ ಅಂದರೆ ಪಿ ಸಿ ಒ ಎಸ್ ಅಥವಾ pcod ಇರುವಂಥದ್ದು. ಹೆಚ್ಚಿನವರು ಬಂದು ಹೇಳೋದು ನನಗೆ ಹಾರ್ಮೋನಲ್ ಇಶ್ಯೂಸ್ ಇದೆ, ನನಗೆ ಸರಿಯಾಗಿ ತಿಂಗಳು ರಜಾ ಆಗಲ್ಲ, ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಇದ್ದಾಗ ಪ್ರೆಗ್ನೆಂಟ್ ಆಗೋಕ್ಕೆ ಕಷ್ಟ ಆಗಂಥದ್ದು ಇರ್ಬೋದು, ಅಥವಾ ಮುಖದಲ್ಲಿ ಜಾಸ್ತಿ ಮೊಡವೆಗಳು ಬರೋಂಥದ್ದು, ಹೇರ್ ಹೇರ್ ಗ್ರೋತ್ ಆಗಂಥದ್ದು ಮುಖದಲ್ಲಿ, ಹೀಗೆ ಹಲವಾರು ಸಿಂಪ್ಟಮ್ಸ್ಗಳು ಅಥವಾ ತೂಕ ಹೆಚ್ಚಾಗಂಥದ್ದು, ಹೀಗೆ ಹಲವಾರು ಸಿಂಪ್ಟಮ್ಸ್ಗಳನ್ನು ಒಳಗೊಂಡು ಇರೋಂತಹ ಪಿ ಸಿ ಒ ಎಸ್ ಸಮಸ್ಯೆಗಳನ್ನು ನಾವು ಅತಿಯಾಗಿ ನೋಡ್ತಾ ಇದ್ದೀವಿ. ಡಾಕ್ಟ್ರ್ ಹತ್ರ ಹೋದಾಗ ನಮಗೆ ಉತ್ತರ ಬರೋಂಥದ್ದು, ಇಲ್ಲ ನೀವು ನಿಮ್ಮ lifestyle ಸರಿ ಮಾಡ್ಕೊಳ್ಳಿ, ನಿಮ್ಮ ಆಹಾರನ ಸರಿ ಮಾಡ್ಕೊಳ್ಳಿ, ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಅಥವಾ ಒಂದಿಷ್ಟು ಟ್ಯಾಬ್ಲೆಟ್ಸ್ಗಳು ಕೊಟ್ಟು ಹಾರ್ಮೋನ್ಸನ್ನು ಸರಿ ಮಾಡ್ತಾರೆ. ಬಟ್ ಅಷ್ಟು ಮಾಡಿದ್ರೂ ಒಂದು ಹಂತದ ತನಕ ಅಷ್ಟೇ ನಿಮಗೆ ರಿಸಲ್ಟ್ ಸಿಗತ್ತೆ, ಅದಾದಮೇಲೆ ರಿಸಲ್ಟ್ ಇರಲ್ಲ. ಟ್ಯಾಬ್ಲೆಟ್ಸ್ ತಗೊಳ್ತಾ ಇರಬೇಕಾದ್ರೆ ಸರಿ ಇರುತ್ತೆ, ಅದನ್ನು ನಿಲ್ಸಿದ ತಕ್ಷಣವೇ ಮತ್ತೆ ಪುನಃ ಬ್ಯಾಕ್ ಟು ಸ್ಕ್ವೇರ್ ಒನ್ ಥರ ರಜದ ಸಮಸ್ಯೆಗಳು ಆಗಂಥದ್ದು. ಹೀಗೆ ಒಂದು P C O S condition ಇದ್ದಾಗ ಯಾವಾಗಲೂ ನಾವು ಹೇಳ್ತೀವಿ ಕಾನ್ಸ್ಟೆಂಟ್ ಮೇಂಟೆನೆನ್ಸ್ ಬೇಕು. ಅಂದರೆ ಒಂದ್ಸಲಿ ನಮ್ಗದು ಶು ಪ್ರಾಬ್ಲಮ್ ಶುರು ಆದರೆ, ಯಾವುದೇ ಹುಡುಗಿರಿಗೆ ಅಥವಾ ಹೆಂಗಸರಿಗಾಗಿರ್ಬೋದು, ಪಿ ಸಿ ಒ ಎಸ್ ಶುರು ಆದರೆ ಅದು ನಿಲ್ಲಲ್ಲ. ಈಗ ಅಂದರೆ ಸಿಸ್ಟ್ಗಳು ಆದರೆ, ಓವರೀಸಲ್ಲಿ ಸಿಸ್ಟ್ಗಳು ಆದರೆ ಆ ಸಿಸ್ಟ್ ಹೋಗಲ್ಲ, ಅದು ಕಣ್ ಯಾವಾಗಲೂ ನಿಮ್ಮ ಜೊತೆಲೇ ಇರುತ್ತೆ. ಹಾ ಅಂತಹ ಸಂದರ್ಭದಲ್ಲಿ ಒಳ್ಳೆಯ lifestyle ಇದ್ದಾಗ ಅದರಿಂದ ಆಗುವ ಪರಿಣಾಮಗಳನ್ನು ನಾವು ತಡೆಗಟ್ಟಬಹುದು. ಇಲ್ಲಿ diabetes ಮತ್ತು ಪಿ ಸಿ ಒ ಎಸ್ ಅಂತ ಬಂದಾಗ ಅದು ಒಂದು ರಿಡಲ್ ಇದೆಯಲ್ಲ, ಒಂದು ಪ್ರಶ್ನೆ, ಕೋಳಿ ಮೊದಲು ಬಂತ ಮೊಟ್ಟೆ ಮೊದಲು ಬಂತ, ಅದೇ ಥರ ಇಲ್ಲೂ ಪಿ ಸಿ ಒ ಎಸ್ ಮತ್ತು diabetes ಅಷ್ಟೊಂದು ಲಿಂಕ್ ಇರೋಂಥದ್ದು. ಯಾಕೆಂತಂದರೆ ಪಿ ಸಿ ಒ ಎಸ್ ಇದ್ದಾಗ ಚಾನ್ಸಸ್ ಫಾರ್ diabetes ಜಾಸ್ತಿ ಇರುತ್ತೆ, ಅಥವಾ diabetes ಇದ್ದಾಗ ಪಿ ಸಿ ಒ ಎಸ್ ಆಗುವ ಸಾಧ್ಯತೆ ಇದೆ. ಅದರಲ್ಲಿ ಯಾವುದಾದ್ರೂ ಒಂದು ಬಂದ್ರೂ ಇನ್ನೊಂದು ಬರುವ ಸಾಧ್ಯತೆಗಳು ತುಂಬ ಪ್ರಮಾಣದಲ್ಲಿ ಇರೋಂಥದ್ದು, ಜಾಸ್ತಿ ಪ್ರಮಾಣದಲ್ಲಿ ಇರೋಂಥದ್ದು. ಹೆಚ್ಚಾಗಿ ನಾವು ನೋಡಿದ್ದೀವಿ ಪಿ ಸಿ ಒ ಎಸ್ ಇದ್ದಾಗ diabetes ಕಾಲಕ್ರಮೇಣ ಅಂದರೆ lifestyle ಕರೆಕ್ಷನ್ ಮಾಡ್ಕೊಂಡಿಲ್ಲ ಅಂತಂದರೆ ಅವರಿಗೆ diabetes ತುಂಬ ಬೇಗ ಬರುತ್ತೆ. ಸೊ diabetes ಅಥವಾ ಪಿ ಸಿ ಒ ಎಸ್ ಬರೋದು ನಮ್ಮ ಬಾಡಿಲಿ ಒಂದು ಇಂಬ್ಯಾಲೆನ್ಸ್ ಆದಾಗ. ಈಗ ಪಿ ಸಿ ಒ ಎಸ್ ಇದ್ದಾಗ ಏನಾಗುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ. ನಮ್ಮ ಶುಗರ್ ಲೆವೆಲ್ಸ್ ಮೇಂಟೈನ್ ಆಗಬೇಕು ಅಂತಂದರೆ ಎಗೇನ್ ಒಂದು ಹಾರ್ಮೋನ್ ಅಂದರೆ ಇನ್ಸುಲಿನ್ ಮೇಲೆ ಡಿಪೆಂಡೆಂಟ್ ಆಗಿರೋಂಥದ್ದು. ಇನ್ಸುಲಿನ್ ಹಾರ್ಮೋನ್ಸ್ ಸರಿಯಾಗಿ ಕೆಲಸ ಮಾಡಿದಾಗ ಮಾತ್ರ ನಮ್ಮ ಗ್ಲೂಕೋಸ್ ಲೆವೆಲ್ ಅಥವಾ ಶುಗರ್ ಲೆವೆಲ್ಸ್ ರಕ್ತದಲ್ಲಿ ಸರಿಯಾಗಿ ವರ್ಕ್ ಮಾಡೋಂಥದ್ದು. ಈ ಇನ್ಸುಲಿನನ್ನು ಇನ್ಸುಲಿನ್ ಲೆವೆಲ್ಸ್ ಕರೆಕ್ಟಾಗಿ ಕೆಲಸ ಮಾಡಬೇಕು. ಈಗ ಇನ್ಸುಲಿನ್ ಸೆಕ್ರೇಟ್ ಮಾಡೋದು ಪ್ಯಾಂಕ್ರಿಯಾಸ್ ಇರ್ಬೋದು, ಆದರೆ ಆ ಪ್ಯಾಂಕ್ರಿಯಾಸಲ್ಲಿ ಸೆಕ್ರೇಟ್ ಮಾಡಿ ಅದು ಕರೆಕ್ಟಾಗಿ ವರ್ಕ್ ಆಗಬೇಕು ಅಂತ ಆದರೆ ಬೇರೆ ಹಾರ್ಮೋನ್ಗಳ ಇಂಪ್ಯಾಕ್ಟ್ಗಳು ಇಂಪಾರ್ಟೆಂಟ್ ಆಗುತ್ತೆ. ಹೆಚ್ಚಿನ ಸಲ ಏನಾಗುತ್ತೆ ಅಂತಂದರೆ ಈಗ ಪಿ ಸಿ ಒ ಎಸ್ ಇದ್ದಾಗ ಹಾರ್ಮೋನಲ್ ಇಶ್ಯೂಸಿಂದಾಗಿ ತೂಕ ಜಾಸ್ತಿ ಆಗಿರೋಂಥದ್ದು, ಅಥವಾ ಹಾರ್ಮೋನ್ಸ್ಗಳು, ರಿಪ್ರೊಡಕ್ಟಿವ್ ಹಾರ್ಮೋನ್ ಸರಿಯಾಗಿ ಕೆಲಸ ಮಾಡದೇ ಇರೋಂಥದ್ದು. ಸೊ ಇಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಪ್ಯಾನ್ಕ್ರಿಯಾಸು ಇನ್ಸುಲಿನ್ ಸೆಕ್ರೇಟ್ ಮಾಡೋದನ್ನ ಕಮ್ಮಿ ಮಾಡ ಮಾಡೋ ಸಾಧ್ಯತೆ ಇರುತ್ತೆ. ಕೆಲವೊಂದ್ಸಲಿ ಸೆಕ್ರೇಟ್ ಮಾಡುತ್ತೆ. ತುಂಬ ಜನರಿಗೆ ನಾವು ಪಿ ಸಿ ಒ ಎಸ್ ಅಲ್ಲಿ ನೋಡಿರ್ತೀವಿ, ಇನ್ಸುಲಿನ್ ರೆಸಿಸ್ಟೆಂಟ್ ಅಂತ ಹೇಳ್ತೀವಿ. ದೇಹ ಇನ್ಸುಲಿನ್ ಅನ್ನ ಸೆಕ್ರೇಟ್ ಮಾಡ್ತಾ ಇರುತ್ತೆ, ಆದ್ರೆ ಅದು ಮಾಡ್ಬೇಕಾಗಿರೋ ಕೆಲಸ ಮಾಡದೇ ಇರೋದು, ಅಂದ್ರೆ ರೆಸಿಸ್ಟೆಂಟ್ ಒಂಥರ ಜಿದ್ದಲ್ಲಿರುತ್ತೆ, ತಾನು ಕೆಲಸ ಮಾಡಲ್ಲ ಅಂತ ಹೇಳೋ ಒಂದು ಸ್ಟೇಟಿಗೆ ಬಂದಿರತ್ತೆ ಇನ್ಸುಲಿನ್. ಈಗ ಇನ್ಸುಲಿನ್ ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ ನಮಗೆ ಶುಗರ್ ಲೆವೆಲ್ಸ್ ಜಾಸ್ತಿ ಆಗಂಥದ್ದು. ಅದನ್ನ ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂದ್ರೆ, ಈಗ ಇನ್ಸುಲಿನಿನ ಕೆಲಸ ಏನು ಅಂತಂದ್ರೆ ರಕ್ತದಲ್ಲಿ ಇರುವಂತಹ ಗ್ಲೂಕೋಸ್ ಅಥವಾ ಶುಗರ್ ಏನಿದೆ ಅವುಗಳನ್ನ ಸೆಲ್ ಒಳಗಡೆ ಕ ತಗೊಂಡು ಹೋಗ್ಬೇಕು. ಸೊ ಟ್ರಾನ್ಸ್ಪೋರ್ಟೇಷನ್ ಕೆಲಸ ಮಾಡ್ಬೇಕಾಗಿರೋದು. ಈ ಟ್ರಾನ್ಸ್ಪೋರ್ಟೇಷನ್ ಕೆಲಸನ ಇನ್ಸುಲಿನ್ ಮಾಡದೇ ಇದ್ದಾಗ ನಮ್ಮ ದೇಹದಲ್ಲಿ ರಕ್ತ ಇದು ಶುಗರ್ ಲೆವೆಲ್ಸ್ ಜಾಸ್ತಿ ಆಗಂಥದ್ದು. ಯಾಕೆ ಇದನ್ನ ಮಾಡಲ್ಲ? ಈ ಹಾರ್ಮೋನ್ಸ್ ಈಗ ಇನ್ಸುಲಿನ್ ಇದ್ರೂನು ಅದನ್ನ ರೆಸಿಸ್ಟೆಂಟ್, ಇನ್ಸುಲಿನ್ ಒಂಥರ ರೆಸಿಸ್ಟೆಂಟ್, ನಾನು ಕೆಲಸ ಮಾಡಲ್ಲ ಅಂತ ಒಂಥರ ಧರಣಿ ಕೂತ್ಕೊಂಡ್ಬಿಡೋದು. ಸೊ ರೆಸಿಸ್ಟೆಂಟ್ ಅಂತ ನಾವು ಹೇಳೋದು. ಆ ಧರಣಿ ಕೂತಾಗ ನಮಗೆ ಸಮಸ್ಯೆ ಆಗೋದು ಇನ್ಸುಲಿನ್. ಈ ಧರಣಿ ಕೂತ್ಕೊಂಡಿದ್ದನ್ನ ನಾವು ತೆಗೆ ತೆಗಿಬೇಕಾಗಿರೋಂಥದ್ದು, ಧರಣಿ ಮಾಡದೇ ಇರೋ ಥರ ಮಾಡ್ಕೋಬೇಕು. ಸೊ ಈ ರೆಸಿಸ್ಟೆನ್ಸನ್ನು ಕಮ್ಮಿ ಮಾಡ್ಕೊಳ್ಳೋ ಥರ ನಮ್ಮ ಲೈಫ್ ಸ್ಟೈಲನ್ನು ಇಟ್ಕೋಬೇಕು. ಸೊ ಆಹಾರದ ಮುಖಾಂತರ ಆಕ್ಟಿವಿಟಿ ಅಂದರೆ ನಾವು ಚೆನ್ನಾಗಿ ಫಿಸಿಕಲ್ ಆಕ್ಟಿವಿಟಿ ಇಟ್ಕೊಂಡಾಗ ಯಾವುದೇ ಥರದ ವಾಕಿಂಗ್ ಇರ್ಬೋದು ಅಥವಾ ಯೋಗ ಮಾಡೋದು ಅಥವಾ ಯಾವುದೇ ಒಂದು ಎಕ್ಸಸೈಸ್, ಜಿಮ್, ಹೀಗೆ ಯಾವುದೋ ಒಂದು ಫಿಸಿಕಲ್ ಆಕ್ಟಿವಿಟಿ ಇದ್ದಾಗ ಇನ್ಸುಲಿನ್ ಜಾಸ್ತಿ ಕೆಲಸ ಮಾಡುತ್ತೆ. ಅಂದರೆ ಇನ್ಸುಲಿನ್ ಸೆನ್ಸಿಟಿವಿಟಿ, ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಎರಡು ಪದ ಉಪಯೋಗಿಸ್ತೀವಿ ನಾವು. ರೆಸಿಸ್ಟೆಂಟ್ ಅಂತಂದ್ರೆ ಕೆಲಸ ಮಾಡದೇ ಇರೋಂಥದ್ದು, ಸೆನ್ಸಿಟಿವ್ ಅಂತಂದ್ರೆ ಬೇಗ ಅರ್ಥ ಮಾಡ್ಕೊಳ್ಳೋದು. ಈಗ ಶುಗರ್ ಬಂದ ತಕ್ಷಣ ನಾನು ಕೆಲಸ ಮಾಡಬೇಕು ಅಂತ ಸೆನ್ಸಿಟಿವ್ ಆಗಿ ಅದನ್ನ ಅರ್ಥ ಮಾಡ್ಕೊಂಡು ವರ್ಕ್ ಮಾಡೋಂಥದ್ದು. ಸೊ ಸೆನ್ಸಿಟಿವಿಟಿನ ಜಾಸ್ತಿ ಮಾಡ್ಕೋಬೇಕು. ಅಂದ್ರೆ ಶುಗರ್ ಬಂದ ತಕ್ಷಣ ಕೆಲಸ ಮಾಡಬೇಕು ತಾನು ಅಂತ ಹೇಳೋ ಒಂದು ಮನೋಭಾವನೆ ಆ ಸೆಲ್ ಇನ್ಸುಲಿನಿಗೆ ಬರೋ ಥರ ಮಾಡೋದಿದೆಯಲ್ಲ, ಅದನ್ನ ಸೆನ್ಸಿಟಿವಿಟಿ ಇನ್ಕ್ರೀಸ್ ಮಾಡೋದು ಅಂತ ನಾವು ಹೇಳ್ತೀವಿ. ಸೊ ಸೆನ್ಸಿಟಿವಿಟಿ ಇನ್ಕ್ರೀಸ್ ಮಾಡಬೇಕು ಅಂತಂದ್ರೆ ಹಲವಾರು ಕ್ರಮಗಳು, ನಾವು ಎಕ್ಸಸೈಸ್ ಮಾಡೋ ಮುಖಾಂತರ, ಇನ್ನು ಕೆಲವೊಂದು ಪದಾರ್ಥಗಳು ಆಹಾರನ ಸ್ವೀಕರಿಸಿದಾಗ್ಲೂ ಈ ಸೆನ್ಸಿಟಿವಿಟಿನ ಜಾಸ್ತಿ ಮಾಡ್ಬೋದು. ಸೊ ಒಂಥರ ಅದು ಸೆನ್ಸಿಟಿವಿಟಿ ಜಾಸ್ತಿ ಮಾಡೋದು ಪ್ಲಸ್ ರೆಸಿಸ್ಟೆನ್ಸನ್ನು ಕಮ್ಮಿ ಮಾಡೋದು, ಎರಡು ಒಂದೇ ಥರ ಅರ್ಥ ಕೊಡೋಂಥದ್ದು. ರೆಸಿಸ್ಟೆನ್ಸ್ ಕಮ್ಮಿ ಮಾಡೋದು ಅಂತಂದ್ರೆ ಅದನ್ನ ಇನ್ನೂ ಜಾಸ್ತಿ, ಓ ಶುಗರ್ ಬಂದಿದೆ ನಾನು ಕೆಲಸ ಮಾಡಬೇಕು ಅಂತ ಅರ್ಥ ಮಾಡ್ಸೋ ಥರ. ಸೊ ಈ ರೆಸಿಸ್ಟೆನ್ಸನ್ನು ಕಮ್ಮಿ ಮಾಡೋದು ತುಂಬ ಇಂಪಾರ್ಟೆಂಟ್. ಯೂಶ್ವಲಿ ನಾವು P C O S conditions ಇದ್ದಾಗ ಅಥವಾ P C O D condition ಇದ್ದಾಗ ಫಾಸ್ಟಿಂಗ್ ಇನ್ಸುಲಿನ್ ಲೆವೆಲ್ಸ್ ಕೇಳ್ತೀವಿ. ಕೆಲವೊಂದ್ಸಲಿ ಶುಗರ್ ಲೆವೆಲ್ಸ್ ಎಲ್ಲ ಕರೆಕ್ಟಾಗೇ ಇರುತ್ತೆ, H B A one C ಇರ್ಬೋದು ಅಥವಾ ಫಾಸ್ಟಿಂಗ್ ಅದೆಲ್ಲ ಒಂಥರ ಬಾರ್ಡರ್ ಲೈನ್ ಹೈಯರ್ ಸೈಡಲ್ಲಿ ಇರುತ್ತೆ. ಆದರೆ ಇನ್ಸುಲಿನ್ ಮಾತ್ರ, ಇನ್ಸುಲಿನ್ ಕಂಟೆಂಟನ್ನು ಫಾಸ್ಟಿಂಗ್ ಇನ್ಸುಲಿನ್ ನೋಡಿದಾಗ ತುಂಬ ಹೈ ಇರುತ್ತೆ, ರಕ್ತದಲ್ಲಿ ಹೈ ಇರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನಾವು ಹೇಳ್ತೀವಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಇದೆ, ನಿಮ್ಮ ಬಾಡಿ ಅದನ್ನು ರೆಸಿಸ್ಟ್ ಮಾಡ್ತಾ ಇದೆ, ಅದನ್ನು ಸ್ವೀಕರಿಸ್ತಾ ಇಲ್ಲ, ಅದು ಏನು ಕೆಲಸ ಮಾಡಬೇಕು ಅದು ಮಾಡ್ತಾ ಇಲ್ಲ.
ಹಾಗಾದ್ರೆ ಅದನ್ನ ಕೆಲಸ ಮಾಡೋ ಥರ ಮಾಡಬೇಕು. ನಾವು ಹೇಗೆ ಮಾಡ್ತೀವಿ ಅಂತಂದ್ರೆ ಆಹಾರದ ಮುಖಾಂತರ ಮಾಡಕ್ ಸಾಧ್ಯ ಇದೆ. ನಾವು ಒಂದೇ ಪ್ಯಾಟರ್ನಲ್ಲಿ ಆಹಾರ ಸ್ವೀಕರಿಸಿದಾಗ, ಒಂದೇ ಕ್ವಾಂಟಿಟಿಯಲ್ಲಿ ಸ್ವೀಕರಿಸಿದಾಗ, ಜೊತೆಗೆ ಒಂದಿಷ್ಟು ಅಡುಗೆ ಮನೇಲಿರೋಂತಹ ಪದಾರ್ಥಗಳು ತುಂಬ ಬೇಸಿಕ್ ಆಗಿರೋಂಥದ್ದು, ಏನೋ ಒಂದು ಎಕ್ಸಾಟಿಕ್ ಆಗಿ ಏನು ನೀವು ಮಾಮೂಲಿ ತಿನ್ನದೇ ಇರೋಂತಹ ಪದಾರ್ಥಗಳಲ್ಲ, ನಮ್ಮ ಮನೆಯಲ್ಲೇ ಇರೋಂತಹ ಈಗ ಚಕ್ಕೆ ಇರ್ಬೋದು, ಲವಂಗ ಇರ್ಬೋದು, ಇಂತಹ ಮಸಾಲೆ ಪದಾರ್ಥಗಳು ಏನಿದೆ ಅವುಗಳನ್ನು ಸರಿಯಾದ ಪ್ಯಾಟರ್ನಲ್ಲಿ ಸ್ವೀಕರಿಸಿದಾಗ ಈ ರೆಸಿಸ್ಟೆನ್ಸನ್ನು ನಾವು ಕಮ್ಮಿ ಮಾಡೋಕ್ಕೆ ಸಾಧ್ಯ ಇದೆ. ಇವಾಗ ನಾವು ಉದಾಹರಣೆಗೆ ಚಕ್ಕೆ ಪುಡಿನ ಚಕ್ಕೆ ಪುಡಿನ ನಾವು ಹಣ್ಣುಗಳ ಮೇಲೆ ಹಾಕಿ ಸ್ವೀಕರಿಸೋ ಮುಖಾಂತರ ಆ ಶುಗರನ್ನು ಇನ್ನು, ಯಾಕೆಂತಂದ್ರೆ ಈಗ ಹಣ್ಣು ಸ್ವೀಕರಿಸಿದಾಗ ಶುಗರ್ ಲೆವೆಲ್ ಜಾಸ್ತಿ ಆಗತ್ತೆ. ಆ ಸಂದರ್ಭದಲ್ಲಿ ನಾವು ಈ ಸಿನಮನ್ ಪೌಡರ್ ಹಾಕೊಂಡಾಗ, ಅಂದ್ರೆ ಈ ಚಕ್ಕೆ ಪುಡಿನ ಹಾಕೊಂಡಾಗ ಆ ರೆಸಿಸ್ಟೆನ್ಸನ್ನ ನಾವು ಕಮ್ಮಿ ಮಾಡ್ತೀವಿ, ಜೊತೆಗೆ ಶುಗರ್ ಸ್ಪೈಕ್ ಆಗದೇ ಇದ್ದಂಗೂ ಕಾಪಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡತ್ತೆ. ಅದೇ ಇವಾಗ ನಾವು ಬೇರೆ ಬೇರೆ ನಾನು ಹೇಳಿದ್ನಲ್ಲ, ಶುಂಠಿ ಇರಬಹುದು, ಕರಿಬೇವು, ಹೀಗೆ ನಮ್ ನಾವು ಬಳಸುವಂತಹ ಪ ಮಸಾಲ ಪದಾರ್ಥಗಳು ಏನಿದೆ ಅವುಗಳ ಮುಖಾಂತರ ನಾವು ರೆಸಿಸ್ಟೆನ್ಸನ್ನ ಕಮ್ಮಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ. ಇನ್ನೊಂದು ವೇ ಅಂತಂದ್ರೆ ಫಿಸಿಕಲ್ ಆಕ್ಟಿವಿಟಿ. ಫಿಸಿಕಲ್ ಆಕ್ಟಿವಿಟಿ ಅಂತ ಬಂದ ತಕ್ಷಣ ವ್ಯಾಯಾಮ ಮಾಡೋ ಮುಖಾಂತರ ಆ ಸೆಲ್ಗಳು ಹಸ್ದಾಗ ಜಾಸ್ತಿ ಬೇಗ ಕೆಲಸ ಮಾಡ್ತವೆ. ಈಗ ನಾವಾಗ ನಾವೀಗ ದುಡಿಯೋದು ಅಥವಾ ಏನಾದರೂ ಒಂದು ಕಷ್ಟಪಟ್ಟು ಮಾಡೋದು ಯಾವಾಗ ಅಲ್ಲಿ ಒಂದು ನೀಡ್ ಇರಬೇಕು, ಹಸಿವೆ ಇರಬೇಕು. ಸೊ ಈ ಸೆಲ್ಗಳಿಗೆ ಹಸಿವೆಯನ್ನ ಕ್ರಿಯೇಟ್ ಮಾಡೋಂಥದ್ದು ಅದು ಒಂದು ವೇ. ಈ ಹಸಿವೆ ಕ್ರಿಯೇಟ್ ಮಾಡೋದಂದ ತಕ್ಷಣ ನಾವು ಒಂದು ಫಾಸ್ಟಿಂಗ್ ಹೇಳ್ತೀವಿ. ತುಂಬ ಹೊತ್ತು ಫಾಸ್ಟಿಂಗ್ ಇದ್ದಾಗ ಒಂಥರ ಲಬ ಲಬ ನಾವು ಹೊಡ್ಕೋತೀವಲ್ಲ, ಹಸಿವೆ ಆಗ್ತಾ ಇದೆ ಬೇಕು ಅಂತ, ಅದೇ ಥರ ನಮ್ಮ ಬಾಡಿ ಒಳಗಡೆನೂ ಫಾಸ್ಟಿಂಗ್ ಕ್ರಿಯೇಟ್ ಮಾಡಿದಾಗ ಅವಾಗ ಚೆನ್ನಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ಅಥವಾ ಆಕ್ಟಿವಿಟಿ, ಈಗ ನೀವು ಯಾವುದೋ ವ್ಯಾಯಾಮ ಮಾಡಿದಾಗ ಅಲ್ಲಿ ಎನರ್ಜಿ ಡಿಪ್ಲೀಟ್ ಆದಾಗ ಬೇಕು ಬೇಕು ಅಂತ ಹೇಳುವ ಒಂದು ಸಿಗ್ನಲ್ಸ್ ಇರೋ ಕಾರಣ ಚೆನ್ನಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ, ರೆಸಿಸ್ಟೆನ್ಸ್ ಕಮ್ಮಿ ಮಾಡುತ್ತೆ. ನಾನು ಹಿಂಗೆ ಕೂತ್ಕೊಂಡ್ರೆ ಆಗಲ್ಲ. ಸೊ ಒಂದು ಲೇಸಿ ಆಗಿರುವಂತಹ ಸೆಲ್ಗಳನ್ನು ಆಕ್ಟಿವೇಟ್ ಮಾಡ ಮಾಡೋ ಮುಖಾಂತರ ನಾವು ಶುಗರ್ ಲೆವೆಲ್ಸನ್ನು ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಇದೆ. ಸೊ ಆ ದೃಷ್ಟಿಯಿಂದ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಕಮ್ಮಿ ಮಾಡ್ಕೊಳ್ಳೋಂತಹ ಲೈಫ್ ಸ್ಟೈಲನ್ನು ಇಟ್ಕೊಳ್ಳೋ ಮುಖಾಂತರ ಆಗಂತಹ ಕಾಂಪ್ಲಿಕೇಶನನ್ನು ಖಂಡಿತವಾಗ್ಲೂ ತಡೆಗಟ್ಟಬಹುದು.